ವಿಗ್ರಹವನ್ನು ನೆಲದ ಮೇಲೆ ಗುಂಡಿಯೊಳಗೆ ಇರಿಸಲಾಗಿದೆ. ಭಕ್ತರು ಮೂರ್ತಿಯನ್ನು ಸ್ಪರ್ಶಿಸಿ ತಾವೇ ಪೂಜೆ ಮಾಡಬಹುದು. ಇದು ಇತರ ದೇವಾಲಯಗಳಿಗೆ ವಿರುದ್ಧವಾಗಿದೆ. ಅಲ್ಲಿ ಭಕ್ತರಿಗೆ ವಿಗ್ರಹವನ್ನು ಮುಟ್ಟಲು ಅಥವಾ ಪೂಜೆ ಮಾಡಲು ಅವಕಾಶವಿಲ್ಲ. ಈ ಅಂಶಗಳು ಗೋಕರ್ಣದ ಮಹಾಬಲೇಶ್ವರ ದೇವಸ್ಥಾನವನ್ನು ಇತರ ದೇವಸ್ಥಾನಗಳಿಂದ ವಿಭಿನ್ನವಾಗಿಸುತ್ತದೆ. ಇಲ್ಲಿನ ಭಕ್ತರು ಶಿವಲಿಂಗವನ್ನು ಸ್ಪರ್ಶಿಸಿ ಪೂಜೆ ಸಲ್ಲಿಸುವುದು ಒಂದು ವಿಶೇಷ ಅನುಭವ. ನಮಸ್ಕಾರ ಎಲ್ಲರಿಗೂ, ನನ್ನ Travel with me YouTube ಚಾನೆಲ್ಗೆ ಸ್ವಾಗತ. ನನ್ನೊಂದಿಗೆ ಸೇರಿ ನಾವು ಒಟ್ಟಿಗೆ ಅದ್ಭುತ ಪ್ರವಾಸಿ ತಾಣಗಳನ್ನು ಅನ್ವೇಷಿಸೋಣ, ರಹಸ್ಯ ಸ್ಥಳಗಳನ್ನು ಕಂಡುಹಿಡಿಯೋಣ ಮತ್ತು ರೋಮಾಂಚಕ ಪ್ರಯಾಣದ ಸಲಹೆಗಳನ್ನು ಹಂಚಿಕೊಳ್ಳೋಣ. ನೀವು ಸೋಲೋ ಟ್ರಾವೆಲರ್ ಆಗಿರಿ, ಕಪಲ್ ಆಗಿರಿ ಅಥವಾ ಕುಟುಂಬದೊಂದಿಗೆ ಪ್ರಯಾಣಿಸುತ್ತೀರಿ, ಇಲ್ಲಿ ಎಲ್ಲರಿಗೂ ಸೂಕ್ತವಾದ ವಿಡಿಯೋಗಳು ಸಿಗುತ್ತವೆ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿರಿ, ಪ್ರತಿ ಹೊಸ ವಿಡಿಯೋ ನಿಮಗೆ ತಲುಪುವಂತೆ ಮಾಡಿಕೊಳ್ಳಿ. ರಾವಣನ ತಾಯಿ ಕೈಕಸಿ ದೇವಿಯು ಭಗವಾನ್ ಶಿವನ ಕಟ್ಟ ಭಕ್ತೆ, ತನ್ನ ಮಗನಿಗೆ ಸಮೃದ್ಧಿಯನ್ನು ತರಲು ಶಿವಲಿಂಗವನ್ನು ಪೂಜಿಸಲು ಸಲಹೆ ನೀಡಿದಳು. ಈ ಪೂಜೆಯಿಂದ ಅಸೂಯೆಗೊಂಡ ಸ್ವರ್ಗದ ಅಧಿಪತಿ ಇಂದ್ರನು ಶಿವಲಿಂಗವನ್ನು ಕದ್ದು ಸಮುದ್ರಕ್ಕೆ ಎಸೆದನು. ಶಿವನ ಭಕ್ತಿಯ ಆರಾಧನೆಗೆ ಭಂಗವುಂಟಾಗಿದ್ದರಿಂದ ವಿಚಲಿತಳಾದ ರಾವಣನ ತಾಯಿ ಉಪವಾಸ ಸತ್ಯಾಗ್ರಹ ನಡೆಸಲು ಪ್ರಾರಂಭಿಸಿದಳು. ರಾವಣನು ತನ್ನ ತಾಯಿಗೆ ತಾನು ಶಿವನ ವಾಸಸ್ಥಾನವಾದ ಕೈಲಾಸ ಪರ್ವತಕ್ಕೆ ಹೋಗುವುದಾಗಿ ಮತ್ತು ಅವಳ ಪೂಜೆಗಾಗಿ ಮುಖ್ಯ ಆತ್ಮಲಿಂಗವನ್ನು ತರುವುದಾಗಿ ಭರವಸೆ ನೀಡಿದನು. ರಾವಣನು ಶಿವನನ್ನು ಮೆಚ್ಚಿಸಲು ಕೈಲಾಸ ಪರ್ವತದಲ್ಲಿ ಕಠಿಣ ತಪಸ್ಸು ಮಾಡಿದನು ಮತ್ತು ತನ್ನ ಮಧುರ ಧ್ವನಿಯಲ್ಲಿ ಶಿವನನ್ನು ಸ್ತುತಿಸುತ್ತಾನೆ. ಶಿವತಾಂಡವ ಸ್ತೋತ್ರಂ. ಅವನು ತನ್ನ ತಲೆಯನ್ನೂ ಸಹ ಕತ್ತರಿಸಿಕೊಳ್ಳಲು ಸಿದ್ಧನಾಗುತ್ತಾನೆ ಮತ್ತು ಅವನ ಚರ್ಮ ಮತ್ತು ಕರುಳಿನಿಂದ ಎಳೆದ ಎಳೆಗಳಿಂದ ವೀಣೆಯನ್ನು ಮಾಡಿ ನುಡಿಸುತ್ತಾನೆ. ಶಿವನು ಸಂತುಷ್ಟನಾಗಿ ಅವನ ಮುಂದೆ ಪ್ರತ್ಯಕ್ಷನಾಗಿ ಏನು ವರ ಬೇಕು ಎಂದು ಕೇಳಿದನು. ರಾವಣನು ಆತ್ಮಲಿಂಗವನ್ನು ತನ್ನ ವರವಾಗಿ ಕೋರುತ್ತಾನೆ. ಭಗವಾನ್ ಶಿವನು ಅವನಿಗೆ ಆತ್ಮಲಿಂಗವನ್ನು ನೀಡಲು ಒಪ್ಪುತ್ತಾನೆ, ಆದರೆ ಅದನ್ನು ಎಂದಿಗೂ ನೆಲದ ಮೇಲೆ ಇಡಬಾರದು. ಆತ್ಮಲಿಂಗವನ್ನು ಎಂದಾದರೂ ನೆಲದ ಮೇಲೆ ಇರಿಸಿದರೆ ಅದು ಆ ಸ್ಥಳದಲ್ಲಿ ಬೇರು ಬಿಡುತ್ತದೆ ಎಂದು ಹೇಳುತ್ತಾನೆ. ತನ್ನ ವರವನ್ನು ಪಡೆದ ರಾವಣನು ಲಂಕೆಗೆ ತನ್ನ ಪ್ರಯಾಣವನ್ನು ಮರಳಿ ಆರಂಭಿಸಿದನು. ರಾವಣನು ಗೋಕರ್ಣವನ್ನು ಸಮೀಪಿಸುತ್ತಿದ್ದಂತೆ ವಿಷ್ಣುವು ಮುಸ್ಸಂಜೆಯ ಭ್ರಮೆಯನ್ನು ಉಂಟುಮಾಡಲು ಸೂರ್ಯನನ್ನು ವಿನಂತಿಸಿದನು. ರಾವಣನು ಈಗ ಸಂಧ್ಯಾವಂದನೆಯನ್ನು ಮಾಡಬೇಕಾಗಿತ್ತು, ಆದರೆ ಅವನ ಕೈಯಲ್ಲಿ ಆತ್ಮಲಿಂಗವನ್ನು ಹೊಂದಿರುವುದರಿಂದ ಅವನು ಅದನ್ನು ಮಾಡಲು ಸಾಧ್ಯವಾಗುವುದಿಲ್ಲ ಎಂಬ ಚಿಂತೆಯಲ್ಲಿದ್ದನು. ಈ ಸಮಯದಲ್ಲಿ ಬ್ರಾಹ್ಮಣ ಹುಡುಗನ ವೇಷದಲ್ಲಿ ಗಣಪತಿಯು ಅವನನ್ನು ಎದುರುಗೊಂಡನು. ರಾವಣನು ಸಂಧ್ಯಾವಂದನೆಯನ್ನು ಮುಗಿಸುವವರೆಗೆ ಆತ್ಮಲಿಂಗವನ್ನು ಹಿಡಿದಿಟ್ಟುಕೊಳ್ಳಲು ವಿನಂತಿಸಿದನು.
ಮತ್ತು ಅದನ್ನು ನೆಲದ ಮೇಲೆ ಇಡದಂತೆ ಕೇಳಿಕೊಂಡನು. ತಾನು 3 ಬಾರಿ ರಾವಣನನ್ನು ಕರೆಯುವುದಾಗಿಯೂ ಅಷ್ಟರೊಳಗೆ ರಾವಣ ಹಿಂತಿರುಗದಿದ್ದರೆ ಆತ್ಮಲಿಂಗವನ್ನು ನೆಲದ ಮೇಲೆ ಇಡುವುದಾಗಿಯೂ ಗಣೇಶ ಒಪ್ಪಂದ ಮಾಡಿಕೊಂಡನು. ಗಣೇಶನು 3 ಬಾರಿ ವೇಗವಾಗಿ ಕರೆದನು. ಆದರೆ ನಿಗದಿತ ಸಮಯದೊಳಗೆ ರಾವಣನಿಗೆ ಬರಲು ಸಾಧ್ಯವಾಗಲಿಲ್ಲ. ರಾವಣ ಹಿಂತಿರುಗುವ ಮೊದಲೇ ಗಣೇಶನು ಆತ್ಮಲಿಂಗವನ್ನು ನೆಲದ ಮೇಲೆ ಇರಿಸಿ ರಾವಣನನ್ನು ಮೋಸಗೊಳಿಸಿ ತನ್ನ ಹಸುಗಳೊಂದಿಗೆ ಅಲ್ಲಿಂದ ಮಾಯವಾದನು. ಆಗ ರಾವಣನು ಭೂಗತವಾಗುತ್ತಿದ್ದ ಏಕೈಕ ಹಸುವನ್ನು ಬೆನ್ನಟ್ಟಿದನು. ಆದಾಗ್ಯೂ ರಾವಣನು ಹಸುವಿನ ಕಿವಿಯನ್ನು ಹಿಡಿಯುವಲ್ಲಿ ಯಶಸ್ವಿಯಾದನು. ಏಕೆಂದರೆ ಹಸುವಿನ ದೇಹದ ಉಳಿದ ಭಾಗವು ನೆಲದಡಿಯಲ್ಲಿ ಕಣ್ಮರೆಯಾಯಿತು. ಈಗ ಶಿಲಾರೂಪದಲ್ಲಿ ಕಾಣುವ ಈ ಕಿವಿಯಿಂದಾಗಿ ಈ ಸ್ಥಳಕ್ಕೆ ಗೋಕರ್ಣ ಎಂಬ ಹೆಸರು ಬಂದಿದೆ. ಗೋಕರ್ಣ ಎಂದರೆ ಹಸುವಿನ ಕಿವಿ. ನಂತರ ರಾವಣ ಶಿವಲಿಂಗವನ್ನು ಮೇಲೆತ್ತಲು ಪ್ರಯತ್ನಿಸಿದನು. ಆದರೆ ಅದು ದೃಢವಾಗಿ ಸ್ಥಿರವಾಗಿದ್ದರಿಂದ ವಿಫಲವಾಯಿತು. ರಾವಣನು ಮೂರ್ಛೆ ಹೋದನು. ನಂತರ ಅವರು ಆತ್ಮಲಿಂಗಕ್ಕೆ ಮಹಾಬಲೇಶ್ವರ, ಸರ್ವಶಕ್ತಿಯುಳ್ಳವರು ಎಂಬ ಹೆಸರನ್ನು ನೀಡಿದನು. ಹೀಗೆ ದಂತಕಥೆಯ ಪ್ರಕಾರ ಈ ಸ್ಥಳವು ಈಗ 3 ದೈವಿಕ ಘಟಕಗಳನ್ನು ಹೊಂದಿದೆ: ಗೋಕರ್ಣ, ಹಸುವಿನ ಕಿವಿ, ಮಹಾಬಲೇಶ್ವರ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾದ ಆತ್ಮಲಿಂಗ ಅಥವಾ ಶಿವಲಿಂಗ ಮತ್ತು ಭದ್ರಕಾಳಿ ದೇವಿಯು ಈಗ ಗೋಕರ್ಣದ ಅವಿಭಾಜ್ಯ ದೈವಿಕ ಪೂಜಾ ಸ್ಥಳಗಳಾಗಿವೆ. ಈ ದೇವಾಲಯವನ್ನು ದ್ರಾವಿಡ ವಾಸ್ತುಶೈಲಿಯಲ್ಲಿ ಗ್ರಾನೈಟ್ನಿಂದ ನಿರ್ಮಿಸಲಾಗಿದೆ. ಆತ್ಮಲಿಂಗವನ್ನು ದೇವಾಲಯದಲ್ಲಿ ಚೌಕಾಕಾರದ ಸಾಲಿಗ್ರಾಮ ಪೀಠದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಪೀಠವು ಅದರ ಮಧ್ಯದಲ್ಲಿ ಒಂದು ಸಣ್ಣ ರಂಧ್ರವನ್ನು ಹೊಂದಿದೆ. ಇದರಿಂದ ಭಕ್ತರು ಆತ್ಮಲಿಂಗದ ಮೇಲ್ಭಾಗವನ್ನು ನೋಡಬಹುದು. ಭಾರತೀಯರಲ್ಲದ ಪಾಶ್ಚಿಮಾತ್ಯ ಹಿಂದೂಗಳು ಸೇರಿದಂತೆ ವಿದೇಶಿಯರಿಗೆ ಗರ್ಭಗುಡಿಯೊಳಗೆ ಪ್ರವೇಶಿಸಲು ಮತ್ತು ಶಿವಲಿಂಗವನ್ನು ನೋಡಲು ಅನುಮತಿಸಲಾಗುವುದಿಲ್ಲ. ಈ ದೇವಾಲಯವು ಕರ್ನಾಟಕದ 7 ಪವಿತ್ರ ಮುಕ್ತಿಕ್ಷೇತ್ರಗಳಲ್ಲಿ ಅಥವಾ ಮುಕ್ತಿಸ್ಥಳ, ಮೋಕ್ಷದ ಸ್ಥಳಗಳುಗಳಲ್ಲಿ ಒಂದಾಗಿದೆ. ಇದು ಕರ್ನಾಟಕದ ಅನೇಕ ಹಿಂದೂಗಳು ತಮ್ಮನ್ನು ಅಗಲಿದವರಿಗೆ ವಿಧಿವಿಧಾನಗಳನ್ನು ಮರಣ ಸಂಸ್ಕಾರ ಮಾಡುವ ಸ್ಥಳವಾಗಿದೆ. ಕರ್ನಾಟಕದ ಇತರ 6 ಮುಕ್ತಿಕ್ಷೇತ್ರಗಳು ಉಡುಪಿ, ಕೊಲ್ಲೂರು, ಸುಬ್ರಹ್ಮಣ್ಯ, ಕುಂಬಾಸಿ, ಕೋಟೇಶ್ವರ ಮತ್ತು ಶಂಕರನಾರಾಯಣದಲ್ಲಿವೆ. ದಂತಕಥೆಯ ಪ್ರಕಾರ ಆತ್ಮಲಿಂಗವನ್ನು ಗೋಕರ್ಣದಲ್ಲಿ ಪ್ರತಿಷ್ಠಾಪಿಸಲಾಯಿತು. ದೇವಾಲಯದ ಆವರಣದಲ್ಲಿ ಈಗ ಅದನ್ನು ಪ್ರತಿಷ್ಠಾಪಿಸಲಾಗಿದೆ. ಇದನ್ನು ಪುರಾಣ ಪುರುಷ ಲಂಕಾಧಿಪತಿಯಾದ ರಾವಣನು ಹಿಮಾಲಯದ ಕೈಲಾಸ ಪರ್ವತದಿಂದ ತಂದು ಇಲ್ಲಿ ಸ್ಥಾಪಿಸಿದನೆಂದು ನಂಬಲಾಗಿದೆ. ದೇವಾಲಯದ ಮೊದಲ ನಿರ್ಮಾಣವನ್ನು ಮಾಡಿದವನು ಕದಂಬ ರಾಜವಂಶದ ರಾಜ ಮಯೂರ ಶರ್ಮ. ಮಯೂರ ಶರ್ಮನು ವೈದಿಕ ವಿಧಿಗಳನ್ನು ಮತ್ತು ಅಶ್ವಮೇಧ ಯಜ್ಞವನ್ನು, ಕುದುರೆ ತ್ಯಾಗದ ವಿಧಿ ಕಲಿಯಲು ಬಯಸಿದನು ಎಂದು ಪುರಾಣವು ಹೇಳುತ್ತದೆ. ಅರಸನು ಪ್ರಮುಖ ಧಾರ್ಮಿಕ ಕಲಿಕಾ ಕೇಂದ್ರವಾದ ಕಾಂಚೀಪುರಂಗೆ ಪ್ರಯಾಣಿಸಿದನು. ಆದರೆ ಅಲ್ಲಿ ಅವನು ಕುದುರೆ ಸವಾರರಿಂದ ಅವಮಾನಿಸಲ್ಪಟ್ಟನು. ಇದರಿಂದ ಕೋಪಗೊಂಡ ರಾಜನು ಪಲ್ಲವ ಸಾಮ್ರಾಜ್ಯವನ್ನು ಸೋಲಿಸಲು ಶಪಥ ಮಾಡಿದನು. ಪಲ್ಲವರ ಸೋಲಿನ ನಂತರ ರಾಜನು ಕೆಲವು ಪುರೋಹಿತರನ್ನು ಈ ಪ್ರದೇಶದ ಮೇಲೆ ತನ್ನ ಪ್ರಭುತ್ವವನ್ನು ಕಾಪಾಡಿಕೊಳ್ಳಲು ದೈನಂದಿನ ಯಜ್ಞವನ್ನು ಮಾಡಲು ಕೇಳಿಕೊಂಡನು. ಮಯೂರಶರ್ಮನ ಮಗ ರಾಜಕಂಗವರ್ಮ ದೇವಾಲಯದಲ್ಲಿ ಆಡಳಿತವನ್ನು ನಿರ್ವಹಿಸಲು ವಿವಿಧ ವಂಶಗಳಿಂದ ಬ್ರಾಹ್ಮಣ ಕುಟುಂಬಗಳನ್ನು ಇಲ್ಲಿಗೆ ಕರೆತಂದನು.
ಶಾಸ್ತ್ರೀಯ ಸಂಸ್ಕೃತ ಬರಹಗಾರ ಕಾಳಿದಾಸನು ತನ್ನ 4ನೇ ಶತಮಾನದ ಕೃತಿ ರಘುವಂಶದಲ್ಲಿ ಗೋಕರ್ಣದ ಅಧಿಪತಿಯನ್ನು ಉಲ್ಲೇಖಿಸುತ್ತಾನೆ. ಗೋಕರ್ಣ ದೇವಾಲಯವು 7ನೇ ಶತಮಾನದ ತೇವರಂನಲ್ಲಿ ಅಪ್ಪರ್ ಮತ್ತು ಸಂಬಂಧರ್ ಭಕ್ತಿ ಕಾವ್ಯದಲ್ಲಿ ಬರೆದ ಪಾದಲ್ ಪೇತ್ರ ಸ್ಥಳಗಳಲ್ಲಿ ಒಂದೆಂದು ದಾಖಲಿಸಲಾಗಿದೆ. 17ನೇ ಶತಮಾನದ ರಾಣಿ ಚೆನ್ನಮ್ಮಾಜಿ ಮತ್ತು ಅವರ ಮಗ ಕೆಳದಿಯ ಸೋಮಶೇಖರ ನಾಯಕ, ಹಲಸುನಾಡು ಕುಂದಾಪುರದ ವಿಶ್ವೇಶ್ವರಯ್ಯ ಅವರು ಚಂದ್ರಸಾಲ ಮತ್ತು ನಂದಿ ಮಂಟಪಗಳನ್ನು ನಿರ್ಮಿಸಿದರು. ಹೆಚ್ಚಿನ ಭಕ್ತರು ಆಚರಿಸುವ ಧಾರ್ಮಿಕ ಆಚರಣೆಗಳು ಅವರ ಪುರೋಹಿತರ ಮಾರ್ಗದರ್ಶನದಂತೆ ತಲೆ ಬೋಳಿಸುವುದು, ಉಪವಾಸ ಮಾಡುವುದು ಮತ್ತು ನಂತರ ದೇವಾಲಯದ ಎದುರಿನ ಅರಬ್ಬಿ ಸಮುದ್ರದಲ್ಲಿ ಸ್ನಾನ ಮಾಡುವುದು ಇತ್ಯಾದಿ ವಿಧಿವಿಧಾನಗಳನ್ನು ಒಳಗೊಂಡಿರುತ್ತದೆ. ನಂತರ ಅವರು ಮಹಾಬಲೇಶ್ವರ ದೇವಸ್ಥಾನದಿಂದ ಕೆಲವು ಗಜಗಳಷ್ಟು ದೂರದಲ್ಲಿರುವ ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ದೇವರ ಗಣಪತಿಗೆ ನಮನ ಸಲ್ಲಿಸುತ್ತಾರೆ. ಈ ಧಾರ್ಮಿಕ ಪ್ರಕ್ರಿಯೆಗಳು ಮುಗಿದ ಮೇಲೆ ಭಕ್ತರಿಗೆ ಮಹಾಬಲೇಶ್ವರ ಮುಖ್ಯ ದೇವಾಲಯದ ದರ್ಶನ ಮಾಡಿಸಲಾಗುತ್ತದೆ. ವಿಗ್ರಹವನ್ನು ನೆಲದ ಮೇಲೆ ಗುಂಡಿಯೊಳಗೆ ಇರಿಸಲಾಗಿದೆ. ಭಕ್ತರು ಮೂರ್ತಿಯನ್ನು ಸ್ಪರ್ಶಿಸಿ ತಾವೇ ಪೂಜೆ ಮಾಡಬಹುದು. ಇದು ಇತರ ದೇವಾಲಯಗಳಿಗೆ ವಿರುದ್ಧವಾಗಿದೆ. ಅಲ್ಲಿ ಭಕ್ತರಿಗೆ ವಿಗ್ರಹವನ್ನು ಮುಟ್ಟಲು ಅಥವಾ ಪೂಜೆ ಮಾಡಲು ಅವಕಾಶವಿಲ್ಲ. ಗೋಕರ್ಣದಲ್ಲಿ ಮಹಾಬಲೇಶ್ವರ ದೇವಸ್ಥಾನದ ಸ್ಥಳೀಯ ದಂತಕಥೆಗೆ ಸಂಬಂಧಿಸಿದ ಹಲವಾರು ಧಾರ್ಮಿಕ ಪ್ರಾಮುಖ್ಯತೆಯ ಆಕರ್ಷಣೆಗಳಿವೆ. ಪುರಾಣದಲ್ಲಿ ಶ್ರೀ ಮಹಾಗಣಪತಿ ದೇವಸ್ಥಾನವನ್ನು ಬಾಲಕ ಗಣೇಶನ ಗೌರವಾರ್ಥವಾಗಿ ನಿರ್ಮಿಸಲಾಗಿದೆ. ಗಣೇಶ ರಾಕ್ಷಸ ರಾವಣನನ್ನು ವಂಚಿಸಿದನು ಮತ್ತು ಮಹಾಬಲೇಶ್ವರ ದೇವಾಲಯದಲ್ಲಿ ಈಗ ಸ್ಥಾಪಿಸಲಾಗಿರುವ ಆತ್ಮಲಿಂಗವನ್ನು ಉಳಿಸಿದನು. ದೇವಾಲಯದ ಒಳಗೆ ಗಣೇಶನ ಗ್ರಾನೈಟ್ ಚಿತ್ರವಿದೆ. ಚಿತ್ರವು 5 ಫೀಟ್ 1.5 ಮೀಟರ್ ಎತ್ತರದ ಮತ್ತು 2 ಕೈಗಳು. ಅದರ ತಲೆಯ ಮೇಲ್ಭಾಗದಲ್ಲಿ ರಾವಣನ ಹಿಂಸಾತ್ಮಕ ಹೊಡೆತದ ಗುರುತು ಎಂದು ಹೇಳಲಾಗುವ ರಂಧ್ರವಿದೆ. ಈ ದೇವಾಲಯವು ತನ್ನದೇ ಆದ ಗುರುತನ್ನು ಹೊಂದಿದೆ ಮತ್ತು ಇದನ್ನು ಸಿದ್ಧ ಗಣಪತಿ ಎಂದೂ ಕರೆಯಲಾಗುತ್ತದೆ. 5 ಸೆಕೆಂಡುಗರುವಂತೆ ಗಣಪತಿಯು ಆತ್ಮಲಿಂಗವು ಗೋ ಹಸು ರೂಪದಲ್ಲಿ ಅದೃಶ್ಯವಾಗುವಂತೆ ಹತ್ತಿರದ ಬೆಟ್ಟದಲ್ಲಿ ಗುಹೆಯೊಂದನ್ನು ಮಾಡಿದ. ಇದನ್ನು ಗೋಗರ್ಭ ಎಂದರೆ ಗೋವಿನ ಗರ್ಭ ಎಂದು ಕರೆಯಲಾಗುತ್ತದೆ. ಈ ಗುಹೆಗೆ ಸಾಧುಗಳು ಭೇಟಿ ನೀಡುತ್ತಾರೆ ಮತ್ತು ವಿಶ್ರಾಂತಿ ಸ್ಥಳವಾಗಿ ಬಳಸುತ್ತಾರೆ. ಸಾಧುಗಳು ಗೋಗರ್ಭವನ್ನು ಪ್ರವೇಶಿಸುತ್ತಾರೆ ಮತ್ತು ಯಾತ್ರಾರ್ಥಿಗಳಿಗೆ ಅಂತಿಮ ಭೇಟಿ ನೀಡುವ ಸ್ಥಳವಾದ ಕಾಶಿ, ಹಳೆಯ ವಾರಣಾಸಿ ಎಂಬ ಪವಿತ್ರ ನಗರವನ್ನು ತಲುಪುತ್ತಾರೆ ಎಂದು ಜಾನಪದವು ಹೇಳುತ್ತದೆ. ಭಾರತ ದೇವಾಲಯ. ಈ ದೇವಾಲಯದ ಅವಶೇಷಗಳು ಮಹಾಬಲೇಶ್ವರ ದೇವಾಲಯದ ಸಮೀಪವಿರುವ ಬೆಟ್ಟದ ಮೇಲೆ ಉಳಿದಿವೆ. ಅದರ ದೇವರನ್ನು ಕದ್ದೊಯ್ದರು. ಇದು ರಾಮತೀರ್ಥದೊಂದಿಗೆ ರಾಮನ ದೇವಾಲಯದ ಮೇಲಿರುವ ಕಾರಣ ಇದು ಗಮನಾರ್ಹವಾಗಿದೆ. ಕೋಟಿತೀರ್ಥ. ಕೋಟಿತೀರ್ಥವು ಮಾನವ ನಿರ್ಮಿತ ಕೊಳವಾಗಿದೆ. ಇದನ್ನು ವಿಗ್ರಹಗಳನ್ನು ಮುಳುಗಿಸಲು ಮತ್ತು ಧಾರ್ಮಿಕ ಸ್ನಾನಕ್ಕಾಗಿ ಬಳಸಲಾಗುತ್ತದೆ. ಇದು ದೇವಾಲಯಗಳಿಂದ ಸುತ್ತುವರಿದಿದೆ ಮತ್ತು ಮಧ್ಯದಲ್ಲಿ ಸಣ್ಣ ವೇದಿಕೆಯನ್ನು ಹೊಂದಿದೆ. ಭಕ್ತರು ಸಾಮಾನ್ಯವಾಗಿ ಮಹಾಬಲೇಶ್ವರ ದೇವಸ್ಥಾನಕ್ಕೆ ಪೂಜೆಗೆ ಭೇಟಿ ನೀಡುವ ಮೊದಲು ಕೊಳದಲ್ಲಿ ಸ್ನಾನ ಮಾಡುತ್ತಾರೆ. ಈ ಸ್ಥಳಗಳು ಗೋಕರ್ಣದ ಧಾರ್ಮಿಕ ಮಹತ್ವವನ್ನು ಹೆಚ್ಚಿಸುತ್ತವೆ ಮತ್ತು ಭಕ್ತರಿಗೆ ಪವಿತ್ರ ಅನುಭವವನ್ನು ನೀಡುತ್ತವೆ.